ನಾನೀಗ RockyBoy ಅಲ್ಲ, ದಶಕಂಠ Raavana. ಈ ರೀತಿ ಯಶ್ ಯಾಕೆ ಹೇಳಿದ್ರು? ಕನ್ನಡದ rocking star Yash K G F ಸಿನಿಮಾದ ನಂತರ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವುದು ಹಳೆ ವಿಚಾರ. ಹೊಸ ವಿಚಾರ ಏನಪ್ಪಾ ಅಂದ್ರೆ ಅವರ ಹೊಸ ಸಿನಿಮಾದ ಅಪ್ಡೇಟ್. ಯಶ್ ಹಿಂದಿ ಸಿನಿಮಾ ಮಾಡ್ತಾರಂತೆ, ರಾಮಾಯಣದಲ್ಲಿ Raavana ನ ಪಾತ್ರಕ್ಕೆ ಬಣ್ಣ ಹಚ್ತಾರಂತೆ, ರಣಬೀರ್ ಕಪೂರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾರಂತೆ ಅನ್ನೋ ಅದೆಷ್ಟೋ ವಿಚಾರಗಳು ಸಿನಿಮಾ ರಂಗದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದ್ವು. ಆದ್ರೆ ಈ ವಿಚಾರ ಗಾಸಿಪ್ ಆಗೇ ಇತ್ತೆ ಹೊರತು ಅಧಿಕೃತವಾಗಿ ಸಿನಿಮಾ ನಿರ್ದೇಶಕರೇ ಆಗ್ಲಿ ನಟರೇ ಆಗ್ಲಿ ಅಧಿಕೃತವಾಗಿ ಎಲ್ಲೂ ಹೇಳಿರ್ಲಿಲ್ಲ. ಇದೀಗ ರಾಕಿಂಗ್ ಸ್ಟಾರ್ ಯಶ್ ಅವರೇ ಈ ಬಗ್ಗೆ ಮಾಹಿತಿ ನೀಡಿದ್ದು, ಹಿಂದಿಯ ರಾಮಾಯಣ ಆಧಾರಿತ ಸಿನಿಮಾದಲ್ಲಿ Raavana ನ ಪಾತ್ರಕ್ಕೆ ಬಣ್ಣ ಹಚ್ಚುವುದು ಮಾತ್ರವಲ್ಲದೆ ಆ ಸಿನಿಮಾದ ಕೋ ಪ್ರೊಡ್ಯೂಸರ್ ಆಗಿಯೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಸ್ವತಃ ಯಶ್ ಈ ವಿಚಾರವನ್ನ ಟಾಕ್ಸಿಕ್ ಸಿನಿಮಾ ಸಂದರ್ಶನದಲ್ಲಿ ಹೇಳಿದ್ದಾರೆ. ರಾಮಾಯಣ ಚಿತ್ರದಲ್ಲಿ ನಟಿಸೋಕೆ ನನಗೆ ನಿತೀಶ್ ಆಫರ್ ಕೊಟ್ಟಿದ್ದು, ನಟನಾಗಿ Raavana ನ ಪಾತ್ರ ನನಗೆ ಸಖತ್ ಎಕ್ಸೈಟ್ಮೆಂಟ್ ಕೊಡುತ್ತದೆ, ನಾನು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೇನೆ ಎಂದಿದ್ದಾರೆ ನಟ ಯಶ್. ಸದ್ಯ ಯಶ್ ಸಂದರ್ಶನದಲ್ಲಿ ಹೇಳಿರುವ ಮಾತಿನಿಂದಾಗಿ ರಾಮಾಯಣ ಆಧಾರಿತ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಬಣ್ಣ ಹಚ್ಚುತ್ತಿರುವುದನ್ನ ಕೇಳಿ ಯಶ್ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ.